ಇಡೀ ಭಾರತದಲ್ಲಿ ಒಂದೇ ಒಂದು ಭಾಗದಲ್ಲಿ ಜನ ಎಂದಿಗೂ ಕೂಡ ಜಾತಿ ಧರ್ಮದ ಪರಿಧಿಯನ್ನ ಮೀರಿ ಆರಾಧನೆಯನ್ನ ಮಾಡುವಂತಹ ಒಂದೇ ಒಂದು ನಂಬಿಕೆ ಅಂದ್ರೆ ಅದು ದೈವಾರಾಧನೆ. ನೀವು ಕೇಳಿದಂತಹ ಕತೆಗಳು ಬದಲಾಗಿರ್ಬೋದು, ನೀವು ಸಿನಿಮಾ ನೋಡಿದ ನಂತರ ದೈವವನ್ನ ನೋಡಿದ ರೀತಿ ಬದಲಾಗಿರ್ಬೋದು. ಆದ್ರೆ ಈ ಪಂಜುರ್ಲಿ ದೈವದ ಹುಟ್ಟು ಮತ್ತು ಆರಾಧನೆಯೇ ಒಂದು ಅದ್ಭುತ. ಆ ಅದ್ಭುತದ ಒಳಗೆ ನಿಮ್ಮನ್ನ ಕದ್ಕೊಂಡು ಹೋಗೋದು ನನ್ನ ಕೆಲಸ. ಬನ್ನಿ. ಸೃಷ್ಟಿಯ ಆದಿಯಲ್ಲಿ ಎಲ್ಲವನ್ನ ಸೃಷ್ಟಿಸಿದ್ದ ಭಗವಂತ ಜೀವ ಸಂಕುಲದಲ್ಲಿ ಎರಡು ಹಂದಿಯನ್ನ ಕೂಡ ಸೃಷ್ಟಿಸಿರ್ತಾನೆ. ಈ ಎರಡು ಹಂದಿಗಳು ಹಲವು ಘಟ್ಟ ಪ್ರದೇಶಗಳನ್ನ ಇಳಿದು ಕೊನೆಗೆ ಕುಕ್ಕೆ ಸುಬ್ರಾಯ ದೇವರ ಹತ್ರ ಬರೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಕಾಡಿನ ಹಂದಿಗಳು ನಾಡಿಗೆ ಬಂತು ಅಂತ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ತಡೆಗೋಡೆಗಳನ್ನ ನಿರ್ಮಾಣ ಮಾಡ್ತಾರೆ. ಆದ್ರೆ ಅದೆಲ್ಲವನ್ನ ಈ ಹಂದಿಗಳು ಮುರಿದು ಕೊನೆಗೆ ದೇವರಿಗೆ ಅರ್ಪಿಸ್ತಾ ಇದ್ದಂತಹ ಸಂತರ್ಪಣೆಯನ್ನ ಕೂಡ ಹಾಳು ಮಾಡತ್ತೆ. ಆಗ ಈ ಹಂದಿಗಳ ಕಿವಿ ಹಿಡಿದು ಕೇಳ್ತಾರೆ, ಏನಾಗ್ಬೇಕು ನಿಮ್ಗೆ ಅಂತ. ಆಗ ಈ ಎರಡು ಹಂದಿಗಳು ಪ್ರಾಕೃತಿಕವಾಗಿ ಜನಿಸಿರೋದ್ರಿಂದ ನಮ್ಮ ಅಣ್ಣ ತಂಗಿ ಭಾವನೆಯನ್ನ ಕಳಿಬೇಕು ಮತ್ತು ನಮಗೂ ಕೂಡ ಸಂತಾನ ಆಗ್ಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನ ಮುಂದಿಡ್ತಾರೆ. ಅಲ್ಲಿದ್ದಂತಹ ದೇವರು ಇದಕ್ಕೆ ಒಪ್ಕೊಂಡು ಅವರ ಅಣ್ಣ ತಂಗಿ ಭಾವನೆಯನ್ನ ಕಳೆದುಕೊಡ್ತಾರೆ. ಮುಂದೆ ಸಂತಾನ ಕೂಡ ಆಗತ್ತೆ. ಹೆಣ್ಣು ಹಂದಿ ತುಂಬು ಗರ್ಭಿಣಿ ಆಗಿರುವಾಗ ಗಂಡು ಹಂದಿ ಹತ್ರ ನನಗೆ ಬಯಕೆಯನ್ನ ತೀರಿಸ್ಬೇಕು, ಅಂದ್ರೆ ಸೀಮಂತವನ್ನ ಮಾಡ್ಬೇಕು ಅನ್ನತ್ತೆ. ಆಗ ಸುಂದರವಾದ ಒಂದು ತೋಟಕ್ಕೆ ಈ ಗಂಡು ಹಂದಿ ಹೋಗಿ ಗೆಡ್ಡೆ ಗೆಣಸು ತಂದು ಬಯಕೆಯನ್ನ ತೀರಿಸುತ್ತೆ. ಬಯಕೆ ತೀರಿದ ಹೆಣ್ಣು ಹಂದಿ ಕೇಳುತ್ತೆ, ನಾವು ಇರುವಂತಹ ಜಾಗ ಯಾವುದು ಅಂತ. ಆಗ ಗಂಡು ಹಂದಿ ಆಕೆಗೆ ಒಂದು ಸ್ಥಳವನ್ನ ಸೂಚಿಸುತ್ತೆ ಮತ್ತು ನಾವು ಅಲ್ಲಿಗೆ ಹೋಗಿ ನಮ್ಮ ಮುಂದಿನ ಕೆಲಸವನ್ನ ಮಾಡ್ಬೇಕು ಅಂತ ಹೇಳುತ್ತೆ. ಯಾವಾಗ ಇವರು ಆ ಸ್ಥಳಕ್ಕೆ ಪ್ರವೇಶ ಆಗ್ತಾರೋ ಆಗ ಮಹಾವಿಷ್ಣುವಿನ ವರಾಹಿ ಶಕ್ತಿ ಈ ಹೆಣ್ಣು ಹಂದಿಯ ಗರ್ಭವನ್ನ ಪ್ರವೇಶ ಮಾಡತ್ತೆ. ಈ ವರಾಹಿ ಶಕ್ತಿ ಪ್ರವೇಶ ಮಾಡಿದಂತಹ ಸಮಯದಲ್ಲಿ ಆ ಗರ್ಭವನ್ನ ತಡೆದುಕೊಳ್ಳೋದಿಕ್ಕೆ ಈ ಹೆಣ್ಣು ಹಂದಿಗೆ ಆಗೋದಿಲ್ಲ. I mean ಆಕೆಗೆ ಹೆರುವಂತಹ ಸಮಯ ಬರತ್ತೆ. ಜೋರಾಗಿ ಅತ್ತು ಚೀರಿ ಕೊನೆಗೆ ಐದು ಮರಿಗಳಿಗೆ ಈ ಹೆಣ್ಣು ಹಂದಿ ಜನ್ಮವನ್ನ ಕೊಡತ್ತೆ. ಆ ಮರಿಗಳಲ್ಲಿ ಒಂದು ಮರಿ ವರಾಹಿ ಶಕ್ತಿಯಿಂದ ತುಂಬಿರತ್ತೆ. ಮರಿಗಳು ಬೆಳೀತಾ ಇರತ್ತೆ. ಆಗ ತಾಯಿ ಈ ಮರಿಗಳನ್ನ ಕೇವಲ ಹೆತ್ತಿದ್ದು ಮಾತ್ರ ಅಲ್ಲ, ಬದಲಾಗಿ ಸಾಧಕ ವಿದ್ಯೆಗಳನ್ನ ಕೂಡ ಕಲಿಸ್ಬೇಕು, ಅಂದ್ರೆ ಜೀವನ ಪಾಠವನ್ನ ಕೂಡ ಕಲಿಸ್ಬೇಕು ಅಂತ ಹೇಳುತ್ತೆ. ಹೀಗೆ ಎದುರಲ್ಲಿ ಗಂಡು ಹಂದಿ ಮತ್ತು ಹಿಂದೆ ಹೆಣ್ಣು ಹಂದಿ, ನಡುವಿನಲ್ಲಿ ಈ ಮರಿಗಳನ್ನ ಹಾಕೊಂಡು ಶಿವನ ಉದ್ಯಾನವನಕ್ಕೆ ಬರ್ತಾರೆ. ಅಟ್ the same time ಈ ಕಡೆ ಪರಶಿವ ಮತ್ತು ಪಾರ್ವತಿಯ ಮಾತುಕತೆ ಕೂಡ ಆಗ್ತಾ ಇರತ್ತೆ. ಆಗ ಪಾರ್ವತಿ ಹೇಳ್ತಾರೆ, ನನಗೆ ಹಂದಿಯ ಸದ್ದು ಮತ್ತು ಪಕ್ಷಿಯ ಸದ್ದು ಕೇಳ್ತಾ ಇದೆ ಅಂತ. ಆಗ ಪರಶಿವ ಯೋಚನೆ ಮಾಡ್ತಾ ನಗ್ತಾನೆ, ಹೋ ಕಲಿಯುಗ ಬಂತು, ಆಗ ನನಗೆ ಮತ್ತು ವಿಷ್ಣುವಿಗೆ ಹೋಗೋದಿಕ್ಕೆ ಆಗಲ್ಲ, ಆದ್ರೆ ನಮ್ಮ ಪ್ರಾಕೃತಿಕ ಶಕ್ತಿಗೆ ಧರ್ಮ ರಕ್ಷಣೆ ಮಾಡೋದಿಕ್ಕೆ ಸಾಧ್ಯ ಅಂತ ಯೋಚಿಸ್ತಾ ನಗ್ತಾನೆ. ಇತ್ತ ಕಡೆ ಪಾರ್ವತಿ, ನಿಮ್ಮ ನಗುವಿನಲ್ಲಿ ಏನೋ ಅರ್ಥ ಇದೆ ಅಂತ ಕೇಳ್ತಾರೆ. ಆಗ ಶಿವ ಇರ್ಲಿ ಬಿಡಿ ಅಂತಾರೆ. ಆಗ ಪಾರ್ವತಿ ಇಲ್ಲ ಇಲ್ಲ, ಅವುಗಳನ್ನ ಬೇಟೆ ಆಡ್ಲೇಬೇಕು ಅಂತಾರೆ. ಆಗ ಶಿವ ಬೇಟೆಗಾರರ ವೇಷ ಧರಿಸಿ ಹೊರಡ್ತಾರೆ. ಪಾರ್ವತಿ ಜೊತೆ ಬರ್ಬೇಡಿ ಅಂತ ಹೇಳಿದ್ರು ಕೂಡ ಹಠಕ್ಕೆ ಬಿದ್ದಾಗ ಕರ್ಕೊಂಡು ಹೊರಡ್ತಾರೆ. ಉದ್ಯಾನವನಕ್ಕೆ ಹೋದಾಗ ಆ ಕಡೆ ಈ ಕಡೆ ನೋಡ್ತಾರೆ. ಆಗ ಶಿವನ ಹತ್ರ ಪಾರ್ವತಿ ಕೇಳ್ತಾರೆ, ಅಲ್ಲ ಇಲ್ಲಿ ಬೇಟೆ ಆಡೋದಕ್ಕೆ ಏನೇನೂ ಇಲ್ಲ ಅಂತ. ಶಿವ ನಗ್ತಾ ಸುಮ್ನಿರಿ ಅಂತ ಒಂದು ಚಿನ್ನದ ಬಿಲ್ಲಿಗೆ ಬೆಳ್ಳಿಯ ಬಾಣವನ್ನ ಹೂಡಿ ಒಂದು ಸಿರಿ ಹೊನ್ನೆಯ ಮರವನ್ನ ಸೃಷ್ಟಿ ಮಾಡ್ತಾರೆ ಮತ್ತು ಹಣ್ಣುಗಳನ್ನ ಕೂಡ ಸೃಷ್ಟಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಹಂದಿಗಳು ಬರೋದಕ್ಕಿಂತಲೂ ಹೆಚ್ಚಾಗಿ ಈ ವಾರಾಹಿ ಶಕ್ತಿ ಹೊಂದಿದ್ದ ಹಂದಿ ಇತ್ತ ಕಡೆ ನುಗ್ಗಿ ಬರತ್ತೆ. ನುಗ್ಗಿ ಬರ್ತಾ ಇರುವಂತಹ ವಾರಾಹಿಯನ್ನ ನೋಡಿ ಪಾರ್ವತಿ ಅದಕ್ಕೆ ಬಾಣ ಬಿಡೋದಕ್ಕೆ ಸೂಚನೆಯನ್ನ ಕೊಡ್ತಾರೆ. ಶಿವ ಒಪ್ಪೋದಿಲ್ಲ. ಆದ್ರೆ ಪಾರ್ವತಿಯ ಮಾತಿಗೆ ಕಟ್ಟು ಬಿದ್ದು ವಾರಾಹಿ ಮೇಲೆ ಬಾಣವನ್ನ ಪ್ರಯೋಗಿಸ್ತಾನೆ. ಯಾವಾಗ ಇದು ವಾರಾಹಿಗೆ ತಾಗತ್ತೋ ಆಗ ಜೋರಾಗಿ ನರಳಾಟವನ್ನ ಮಾಡತ್ತೆ. ಇದನ್ನ ನೋಡಿದಂತಹ ಪಾರ್ವತಿಯ ಮಾತೃ ಹೃದಯ ಕರಗಿ ಹೋಗತ್ತೆ ಮತ್ತು ಶಿವನ ಬಳಿ ಅದರ ಬಾಣವನ್ನ ತೆಗೀರಿ, ನಾನು ಸಾಕ್ತೇನೆ ಅಂತ ಮತ್ತೆ ಹಠಕ್ಕೆ ಪಾರ್ವತಿ ಬೀಳ್ತಾರೆ. ಆಗ ಶಿವ ಪಾರ್ವತಿಗೆ ಹೇಳ್ತಾರೆ, ನೋಡು ಇದು ತುಂಬಾ ಜೋರಿದೆ, ನೀನು ಹೇಗೆ ಸಾಕ್ತಿ ಇಂತಹ ವಾರಾಹಿಯನ್ನ ಅಂತ. ಅದಕ್ಕೆ ಪಾರ್ವತಿ, ನಾನು ದುಂಡು ಸಂಕಲೆಯಲ್ಲಿ ಏಳು ಉಪ್ಪರಿಗೆಯ ಮೇಲೆ ಸಾಕ್ತೇನೆ ಅಂತ ಹೇಳ್ತಾರೆ. ಹೀಗೆ ವಾರಾಹಿಯನ್ನ ಸಾಕೋದಕ್ಕೆ ಶುರು ಮಾಡ್ತಾರೆ. ಇನ್ನೂ ಒಂದು ಕಡೆಯಲ್ಲಿ ಅಸುರರ ಸಂಖ್ಯೆ ಜಾಸ್ತಿಯಾಗಿ ದೇವತೆಗಳು ಕಮ್ಮಿ ಆಗ್ತಾ ಬರ್ತಾ ಇದ್ರು. ಹೀಗೆ ಒಂದು ಸಲ ಅಸುರರು ಅಮೃತದ ಕಡುಬನ್ನ ರಾಕ್ಷಸರಿಗೆ ಬಡಿಸಿ ವಿಷದ ಕಡುಬನ್ನ ದೇವತೆಗಳಿಗೆ ಬಡಿಸ್ತಾರೆ. ಇದು ಶಿವನಿಗೂ ಕೂಡ ಗೊತ್ತಾಗೋದಿಲ್ಲ. ಆದ್ರೆ ಏಳು ಉಪ್ಪರಿಗೆಯ ಮೇಲಿದ್ದಂತಹ ವಾರಾಹಿಗೆ ಈ ವಿಚಾರ ಗೋಚರಕ್ಕೆ ಬರುತ್ತೆ. ಕಾಲಿಗೆ ಕಟ್ಟಿದ್ದಂತಹ ಸಂಕಲೆಯನ್ನ ಕಿತ್ತು ತೆಗೆಯತ್ತೆ, ತನ್ನ ಕೊರಳಲ್ಲಿದ್ದ ಸಂಕಲೆಯನ್ನ ಎಳೆದು ತೆಗೆಯುತ್ತೆ. ಉಗ್ರವಾಗಿ ಬಂದು ರಾಕ್ಷಸರು ದೇವತೆಗಳಿಗೆ ಮಾಡಿದ್ದಂತಹ ಕಡುಬನ್ನ ಹೊರಳಾಡಿ ಹಾಳು ಮಾಡತ್ತೆ ಮತ್ತು ಅಮೃತದ ಕಡುಬನ್ನ ತಾನೇ ತಿಂದು ಬಿಡುತ್ತೆ. ಇದು ಶಿವನಿಗೆ ಗೊತ್ತಾಗಿ ತಕ್ಷಣ ಪ್ರತ್ಯಕ್ಷ ಆಗ್ತಾನೆ. ನೀನು ಅಮೃತವನ್ನೇ ಸೇವಿಸಿದಂತಹ ಅದ್ಭುತ ಶಕ್ತಿ, ಬ್ರಹ್ಮ ವಿಷ್ಣು ಮಹೇಶ್ವರರಾದ ನಮಗೆ ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ ಧರ್ಮ ಕಾರ್ಯ ಮಾಡೋದಿಕ್ಕೆ ಆಗೋದಿಲ್ಲ. ಬ್ರಹ್ಮ ಬಿರ್ಮೆರು ಅನ್ನುವಂತಹ ಶಕ್ತಿಯಾಗಿ ಆರಾಧನೆಯನ್ನ ಪಡೆದ್ರೆ ವಿಷ್ಣು ಮತ್ತು ನಾನು ಐಕ್ಯ ಶಕ್ತಿಯಾಗಿ ನಿನ್ನ ಮೂಲಕ ಧರ್ಮ ಕಾರ್ಯಕ್ಕೆ ಇರುತ್ತೇವೆ ಅಂತ ಹೇಳ್ತಾರೆ. ಮತ್ತು ನಿನಗೆ ಹನ್ನೆರಡು ವರ್ಷ ಯಾರದ್ದೇ ಆಯಸ್ಸು ವೃದ್ಧಿ ಮಾಡುವ ಶಕ್ತಿ ಮತ್ತು ಹನ್ನೆರಡು ವರ್ಷ ಯಾರದ್ದೇ ಆಯಸ್ಸನ್ನ ತೆಗೆಯುವಂತಹ ಶಕ್ತಿ ಸಿಗತ್ತೆ ಅಂತ ಶಿವನು ಹೇಳ್ತಾನೆ. ನೀನು ತುಳುನಾಡಿನಲ್ಲಿ ಧರ್ಮ ದೈವವಾಗಿ ಕುಟುಂಬಗಳ ಅಧಿಪತ್ಯವನ್ನ ಹೊಂದುವಂತಹ ದೈವವಾಗಿ ಧರ್ಮ ಕಾಪಾಡುವಂತಹ ಶಕ್ತಿಯಾಗಿ ಮೆರೆಯುತ್ತೀಯಾ ಅಂತ ಅನುಗ್ರಹವನ್ನ ಮಾಡ್ತಾರೆ. ಇದಕ್ಕೆ ಸಾಕ್ಷಿ ಅನ್ನೋ ತರ ಒಂದು ಘಟನೆ ನಡೆಯುತ್ತೆ. ಕಲ್ಮಾಡಿ ಅನ್ನೋ ಪ್ಲೇಸ್ ನಲ್ಲಿ ಬಗ್ಗುಮಂಡ ಅನ್ನುವಂತಹ ಪ್ರದೇಶದಲ್ಲಿ ಪಂಜುರ್ಲಿ ದೈವದ ಆರಾಧನೆ ನಡೀತಾ ಇತ್ತು. ಅಲ್ಲಿನ ಹಿರಿಯರು ಹೇಳೋ ಪ್ರಕಾರ ಒಂದು ಮನೆ, ಆ ಮನೆಗೆ ಆಧಾರ ಸ್ತಂಭವಾಗಿದ್ದಂತಹ ಅರ್ಧ ಆಯಸ್ಸು ಆಗಿದ್ದ ಒಬ್ಬ ವ್ಯಕ್ತಿ ಮರಣವನ್ನ ಹೊಂತಾರೆ. ದಿಕ್ಕೇ ತೋಚದೆ ಕುಟುಂಬವೇ ಕರುಳು ಕಿತ್ತು ಬರೋ ಹಾಗೆ ಅಳ್ತಾ ಇರತ್ತೆ. ಇತ್ತ ಕಡೆಯಲ್ಲಿ ಆರಾಧನೆಯ ಜಾಗದಲ್ಲಿ ಪಂಜುರ್ಲಿ ದೈವದ ದರ್ಶನ ಆಗ್ತಾ ಇರತ್ತೆ. ಆಗ ಆ ಮನೆಯಿಂದ ಒಬ್ಬ ವ್ಯಕ್ತಿ ಬಂದು ಸತ್ತು ಹೋಗಿರುವಂತಹ ವ್ಯಕ್ತಿಯನ್ನ ಬದುಕಿಸಿಕೊಡ್ತೀಯಾ ಅಂತ ಕೇಳ್ತಾರೆ. ಆಶ್ಚರ್ಯ ಅನಿಸತ್ತೆ. ಅಂತ್ಯಕ್ರಿಯೆಗೆ ಬೇಕಾದ ಎಲ್ಲಾ ಕೆಲಸವನ್ನ ಮಾಡಿದ ನಂತರ ದೈವದ ಹತ್ರ ಬಂದು ಬದುಕಿಸಿಕೊಡು ಅಂದಾಗ ಪಂಜುರ್ಲಿ ದೈವ ಒಂದು ಎಲೆ ಗಂಧವನ್ನ ಕೊಡತ್ತೆ. ಅದನ್ನ ಹೋಗಿ ಹಾಕಿದ್ರೆ ಆ ಸತ್ತು ಹೋಗಿದ್ದ ವ್ಯಕ್ತಿ ಬದುಕಿದ್ದ. ಮುಂದೆ ಅಂತ್ಯಕ್ರಿಯೆಗೆ ನಡೆಸಿದ್ದಂತಹ ತಯಾರಿಗೆ ಕೋಳಿಯನ್ನ ಹಾಕಿ ಕ್ರಿಯೆ ಮುಗಿಸಿದ ನಿದರ್ಶನ ಇದೆ ಅಂತ ಶ್ರೀಕಾಂತ್ ಶೆಟ್ಟಿ ಅನ್ನುವಂತಹ ವ್ಯಕ್ತಿ ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಹೀಗೆ ಭಕ್ತಿಯಿಂದ ನಂಬಿದವರ ಕೈ ಯಾವತ್ತೂ ಬಿಟ್ಟಿಲ್ಲ ಈ ದೈವ ಅನ್ನೋದು ಮಾತ್ರ ಸತ್ಯ. ಜೀವನದಲ್ಲಿ ನಂಬಿಕೆ ಬೇಕು ಅನ್ನೋದು ಇದಕ್ಕೆ ಅಲ್ವಾ? ಬಂಧುಗಳೇ, ಕಾಂತಾರ ಸಿನಿಮಾ ಇನ್ನೇನು ಜಗತ್ತಿನಲ್ಲಿ ಹೆಸರು ಪಡೆಯುತ್ತೆ. ಆದ್ರೆ ಈ ಆರಾಧನೆ ದೈವ ನರ್ತನ ಅನ್ನೋದು ಅದೆಷ್ಟೋ ತುಳುನಾಡಿನ ಜನರ ಜೀವನದ ಮೂಲ ನಂಬಿಕೆ. ಈ ದೈವದ ನರ್ತನ ಮಾಡೋದ್ರಿಂದ ಹಿಡಿದು ಇದಕ್ಕೆ ಕಟ್ಟುವಂತಹ ತೆಂಗಿನ ಗರಿಗೂ ಕೂಡ ಒಂದು ಪದ್ಧತಿ ಇದೆ. ಪದ್ಧತಿಯ ಹಿಂದೆ ಒಂದು ಸೈನ್ಸ್ ಕೂಡ ಇದೆ. ನಾನು ಈ ವಿಡಿಯೋದಿಂದ ಕೇಳೋದು ಇಷ್ಟೇ, ದೈವದ ಅನುಕರಣೆ ದಯವಿಟ್ಟು ಮಾಡೋದಿಕ್ಕೆ ಹೋಗಬೇಡಿ. ಜನರಿಗೆ ದೈವಗಳ ಇತಿಹಾಸ ತಿಳಿದ್ರೆ ಸಾಕು, ಅದಕ್ಕಿರುವಂತಹ ಮರ್ಯಾದೆಗೆ ಕಳಂಕ ತರುವಂತಹ ಕೆಲಸ ಮಾಡಬೇಡಿ ಅಷ್ಟೇ. ಮೇಲೆ ಕೊಟ್ಟಿರುವಂತಹ ಯಾವುದೇ ಇನ್ಫಾರ್ಮೇಶನ್ ಕೆಲವೊಂದು ಕಡೆ ಬಳಸಿರುವಂತಹ ಪದಗಳಲ್ಲಿ ತಪ್ಪಿರ್ಬೋದು, ಅದಕ್ಕೆ ಕ್ಷಮೆಯನ್ನ ಕೇಳ್ತಾ ಮುಂದಿನ ನಮ್ಮ ಕಥೆಯ ಆರಂಭ.